ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಇವರು ನನ್ನ ಹಳೆ ಕ್ಲೈಂಟು, ಮದ್ದಿಡಿ ಸಮಸ್ಯೆಯಿಂದ ಹೊರಗಡೆ ಬಂದಿರತಕ್ಕಂತಹ ನನ್ನ ಹಳೆ ಕ್ಲೈಂಟ್ ಇವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂದರೆ, ಮೇಡಮ್ ನಾನು ಮೊದಲು ನಿಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಸುಮಾರು ಕಡೆಲೆಲ್ಲ ಈ ಮದ್ದಿಡಿ ಬಗ್ಗೆ ರಿಸರ್ಚ್ ಮಾಡಿ ಎಲ್ಲ ಕಡೆನೂ ನಾನು ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೆ. ಸ್ವಲ್ಪ ಸರಿ ಹೋಗೋದು, ಮತ್ತೆ ಅದೇ ಥರನೇ ವಾಪಸ್ ಆಗೋದು, ಈ ಥರ ಎಲ್ಲ ಆಗ್ತಾಯಿತ್ತು. ನಿಮ್ಮ ಹತ್ರ ನಾನು ಬಂದು ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು ಅಂತ ಸುಮಾರು ಸರಿ ಅಂದ್ಕೊಂಡ್ರೂ ಕೂಡ ಬರೋಕ್ಕಾಗ್ತಾ ಇರಲಿಲ್ಲ. ನಾ ಇದೇ ಊರಿನಲ್ಲಿ ಇದ್ರೂ ಕೂಡ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಬರಬೇಕು ಅಂದಾಗ ಏನೋ ಒಂದು ರೀತಿ ಸಮಸ್ಯೆ ಬರ್ತಾಯಿತ್ತು. ಇಲ್ಲ ನಮ್ಮ ಮನೆಯಲ್ಲೇ ಜಗಳ ಶುರುವಾಗುವಂಥದ್ದು, ಇಲ್ಲ ನಾನು ಬರೋ ಅಂತಹ ಸಮಯದಲ್ಲಿ ನನಗೆ ಮನಸ್ಸು ಇಳೆ ಬಿಡೋ ಅಂಥದ್ದು, ಅಥವಾ ಇನ್ನೇನೋ ಒಂದು ಸಮಸ್ಯೆ ಎಲ್ಲ ಎದುರಾಗ್ತಾ ಇತ್ತು. ಕೊನೆಗೂ ಕೂಡ ನಾನು ನಿಮ್ಮ ಹತ್ರ ಕಾಲ್ ಮಾಡಿ ಕೇಳಿದಾಗ ಈ ಥರ ಮಾಡಿ ಹಿಂಗೆ ಮಾಡಿದ್ದಾದ್ಮೇಲೆ ನೀವು ನನ್ನ ಹತ್ರ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದೇ ಥರನೇ ಅಡೆತಡೆಗಳು ಕೆಲವೊಂದು ಟೈಮಲ್ಲಿ ಆಗ್ತಾ ಇರುತ್ತೆ, ಬರಬಾರ್ದು, ನಿಮ್ಮ ಸಮಸ್ಯೆ ಬಗೆಹರಿಬಾರ್ದು ಅಂತೇಳಿ ನಾನು ಕೆಲವೊಂದು ಮೆಥಡನ್ನು ಹೇಳ್ಕೊಟ್ಟಿದ್ದೆ. ಅದೇ ಥರನೇ ಅವರು ಫಾಲೋ ಮಾಡಿದರು. ಮತ್ತು ಮೇಡಮ್, ಈ ಥರದ ಒಂದು ಸಮಸ್ಯೆ ನನ್ನ ಒಬ್ಳಿಗೇನೆ ಆಯಿತಾ ಅಥವಾ ಎಲ್ಲರಿಗೂ ಕೂಡ ಈ ಥರ ಸಮಸ್ಯೆ ಆಗುತ್ತಾ? ನಿಮ್ಮ ಹತ್ರ ಏನಾದ್ರು ಬಂದು ಮದ್ದಿಡಿ ತೆಗೆಸ್ಕೊಳ್ಳೋದಕ್ಕಿಂತ ಮುಂಚೆ ಅವ್ರೇನಾದ್ರು ಪ್ರಯತ್ನ ಪಡ್ತಿದ್ರೆ ಏನಾದರೂ ಈ ಥರ ಅಡೆತಡೆಗಳು ಆಗುವಂಥ ಚಾನ್ಸಸ್ ಇರುತ್ತಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಇದು ಸುಮಾರು ಜನಕ್ಕೆ ಅಡೆತಡೆ ಆಗುತ್ತೆ. ಎಲ್ಲೋ ಕೆಲವೊಬ್ಬೊಬ್ರು ಸರಾಗವಾಗಿ ಬಂದು ಈ ಮದ್ದಿಡಿನ ತೆಗೆಸ್ಕೊಂಡು ಹೋಗ್ತಾರೆ. ಈ ಮದ್ದಿಡಿನಲ್ಲಿ ಬರಿಗೈ ಮದ್ದು ಅಂತ ಏನಿರುತ್ತೋ ಅದನ್ನ ಎಲ್ಲಿ ಬೇಕಾದ್ರೂ ತೆಗೆಸ್ಕೋಬಹುದು. ಈ ಮದ್ದಿಡಿ ಜೊತೆನಲ್ಲಿ ಏನಾದರೂ ಇಂಟೆನ್ಷನ್ ಇಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಹಾಕಿದಂತಹ ಒಂದು ಸಂದರ್ಭದಲ್ಲಿ ನಿಮಗೆ ವಿಪರೀತವಾಗಿರ್ತಕ್ಕಂಥ ಕಷ್ಟಗಳು ಎದುರಾಗ್ತಾ ಹೋಗುತ್ತೆ, ದೈಹಿಕ ಮಾನಸಿಕ ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಅದ್ರ ಜೊತೆನಲ್ಲಿ ಅದ್ರ ಪವರ್ ತುಂಬ ಚೆನ್ನಾಗಿರುತ್ತೆ, ನೀವು ಎಲ್ಲೂ ಹೋಗೋಕ್ಕೂ ಬಿಡೋದಿಲ್ಲ, ಸುಮ್ಮನೆ ಆಟ ಆಡಿಸುತ್ತೆ. ಎಲ್ಲೋ ಸುಮ್ಮನೆ ಕರ್ಕೊಂಡು ಹೋಗೋಂಗೆ ಹೋಗುವಂಥದ್ದು, ಮತ್ತೆ ಅಲ್ಲಿ ನಿರಾಸೆ ಮಾಡೋದು, ಮತ್ತೆ ವಾಪಸ್ ಕರ್ಕೊಂಬರೋದು, ಇನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ, ಅಲ್ಲಿ ನಿರಾಸೆ ಮಾಡೋದು, ಮತ್ತೆ ವಾಪಸ್ ಬರೋದು. ಆಗ ನಿಮ್ಮ ಮೈಂಡಿಗೆ ಏನಾಗುತ್ತೆ ಅಂದರೆ, ಎಲ್ಲೋದ್ರೂ ನನ್ನ ನಸೀಬ್ ಚೆನ್ನಾಗಿಲ್ಲ, ಇಷ್ಟೇ, ನಾನು ಎಲ್ಲೂ ಕೂಡ ಹೋದ್ರೂ ಹುಷಾರಾಗದೇ ಇಲ್ಲ ಅಂತೇಳಿ ನಮ್ಮ ಮನಸ್ಸಲ್ಲಿ ಅದು ಬರ್ತಾ ಇರುತ್ತೆ, ಬರೋ ಹಾಗೆ ಅದು ಮಾಡಿಬಿಡುತ್ತೆ. ಹಾಗಾಗಿ ನಮಗೆಲ್ಲೂ ಕೂಡ ಹೋಗೋದಕ್ಕಾಗೋದಿಲ್ಲ. ಇನ್ನೊಂದು ಸೆಕೆಂಡು ವಿಷಯ ಹೇಳಬೇಕು ಅಂತ ಅಂದರೆ, ನಾವೆಲ್ಲಾದರೂ ಅಕಸ್ಮಾತ್ ಒಳ್ಳೆ ಕಡೆ ಹೋಗಿ ನಾವು ಈ ಮದ್ದಿಡಿನ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಲ್ಲಿ ತುಂಬ ಅಡೆತಡೆ ಆಗುತ್ತೆ. ಈಗ ನನ್ನ ಹತ್ರ ಬರ್ತಕ್ಕಂಥ ಕ್ಲೈಂಟ್ಗಳಿಗೂ ಅಷ್ಟೇ ಸುಮಾರು ಅಡೆತಡೆಗಳು ಆಗುತ್ತೆ. ಮನೆಯಲ್ಲೇ ಜಗಳ ಆಗುವಂಥದ್ದು, ಇಲ್ಲ ಅವ್ರಿಗೆ ಏನೋ ಒಂದು ಮನಸ್ಥಿತಿ ಮನಸ್ಥಿತಿನಲ್ಲಿ ಡೌನ್ ಆಗುವಂಥದ್ದು, ಏನೋ ಒಂಥರ ವಿಚಿತ್ರವಾಗಿ ಆಗ್ತಾ ಇರುತ್ತೆ. ಏನೋ ಬೆಕ್ಕಡ್ಡ ಬಂತು, ಹಾವಡ್ಡ ಬಂತು, ಈ ಥರ ಅವ್ರ ಮನಸ್ಸಿಗೆ ಒಟ್ಟಿನಲ್ಲಿ ಘಾಸಿ ಆಗಬೇಕು, ಆವತ್ತಿನ ದಿವಸ ಬರಲೇಬಾರ್ದಪ್ಪ ಆ ಥರ ಆಗುತ್ತೆ. ಈಗ ಏನಾದರೂ ಅಕಸ್ಮಾತು ಕೆಲವೊಬ್ಬೊಬ್ರು, ಇಲ್ಲ ನೀವು ರೆಡಿ ಮಾಡಿಬಿಡಿ ಮೇಡಮ್ ಮೆಡಿಷನ್ನು, ನಾನು ನಾಳೆ ಒಂದು ತೊಗೊಂಡ್ಬಿಡ್ತೀನಿ ಅಂತ ಕೆಲವರೆಲ್ಲ ಹೇಳ್ತಾರೆ. ಅವ್ರು ಬಂದು ತಗೊಳ್ಳೋಕ್ಕೆ ಆಗಲ್ಲ, ಅವ್ರ ಮನೆಯಲ್ಲಿ ಇರ್ತಕ್ಕಂಥವ್ರೇ ಅಡ್ಡ ಹಾಕ್ತಾರೆ. ಅಂದರೆ ಆ ರೂಪದಲ್ಲಿ ಬಂದು ಅವರು ಅಡ್ಡ ಹಾಕ್ತಾರೆ, ಅದು ಸೂಚನೆ ಕೊಡ್ತಾ ಇರುತ್ತೆ, ಅಷ್ಟು ಪವರ್ ಇರುತ್ತೆ. ಹಾಗೆ ಇಲ್ಲ ನಮ್ಮ ಮನಸ್ಸಲ್ಲಿ ಹೇ ಬಿಡಪ್ಪ ಎಲ್ಲಿ ಹೋದ್ರೂ ಅಷ್ಟೇ, ಎಲ್ಲೂ ಹುಷಾರಾಗೋದಿಲ್ಲ ಅಂತೇಳಿ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಚೆನ್ನಾಗಿ ಕೂತ್ಕೊಂಡ್ಬಿಟ್ಟು ಕೆಲಸ ಮಾಡ್ತಾ ಇರುತ್ತೆ. ಹಾಗೆ ನಾವು ಹೋಗೋದಕ್ಕೇನು ಕೂಡ ಆಗೋದಿಲ್ಲ, ಸುಮಾರು ಅಡೆತಡೆಗಳು ಬರುತ್ತೆ. ಈ ಥರ ಒಬ್ರಿಗೆ ಅಲ್ಲ, ಸುಮಾರು ಜನಕ್ಕೆ ಸುಮಾರು ಜನಕ್ಕೂ ಕೂಡ ಈ ಥರ ಅಡೆತಡೆ ಆಗ್ತಾ ಇರುತ್ತೆ. ಎಲ್ಲೋದ್ರೂ ನಿವಾರಣೆ ಆಗಬಾರ್ದು, ಹೋಗಿ ಅಡೆತಡೆ ಮಾಡುವಂಥದ್ದು ಆ ಥರ ಒಂದು ಮಾಡ್ತಾ ಇರುತ್ತೆ ಆ ಒಂದು ಶಕ್ತಿ. ಬರೀ ಇವರೊಬ್ಬರಿಗೆ ಅಲ್ಲ. ಇವ್ರು ಕೇಳಿದಂತಹ ಪ್ರಶ್ನೆಗೆ ಇವತ್ತು ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತು ಈ ಥರ ಅಡೆತಡೆ ಆಗುವಂತಹ ಕೆಲವೊಂದು ವ್ಯಕ್ತಿಗೆ ನನ್ನ ಹಳೆ ವಿಡಿಯೋನ ಚೆಕ್ ಮಾಡಿದ್ರೆ ನಾನಲ್ಲಿ ಒಂದು ಮೆಥಡನ್ನು ಹೇಳ್ಕೊಟ್ಟಿದ್ದೀನಿ. ಆ ಒಂದು ಮೆಥಡನ್ನು ಫಾಲೋ ಮಾಡಿ, ಅದಾದಮೇಲೆ ನಿಮಗೆ ಸರಾಗವಾಗಿ ದಾರಿ ಕಾಣಿಸುತ್ತೆ. ನಮಸ್ಕಾರ.